ನೀವು ಎಂದಾದರೂ ಖಾಲಿಯಾದ, ಕೇವಲ ಪದಗಳಂತೆ ಭಾಸವಾಗುವ ಕ್ಷಮೆಯನ್ನು ಸ್ವೀಕರಿಸಿದ್ದೀರಾ? ಯಾರಾದರೂ ಕ್ಷಮಿಸಿ ಎಂದು ಹೇಳಿ ನಂತರ ಕೆಲವು ಕ್ಷಣಗಳ ನಂತರ ಅದೇ ನೋವಿನ ಕೆಲಸವನ್ನು ಮತ್ತೆ ಮಾಡುವುದನ್ನು ಊಹಿಸಿ. ಈ ಕಥೆಯು ಮಾಯಾ ಮತ್ತು ಲಿಯೋ ಕುರಿತದ್ದು ಮತ್ತು ಒಡೆದ ಹೂದಾನಿಯು ಅವರಿಗೆ ನಿಜವಾದ ಕ್ಷಮೆಗಳ ಬಗ್ಗೆ ಒಂದು ದೊಡ್ಡ ಪಾಠವನ್ನು ಕಲಿಸಿತು. ಪ್ರಕಾಶಮಾನವಾದ ಕಣ್ಣುಗಳು ಮತ್ತು ಸೃಜನಾತ್ಮಕ ಮನೋಭಾವದ ಮಾಯಾ ಮಡಕೆಗಳನ್ನು ಮಾಡಲು ಇಷ್ಟಪಡುತ್ತಿದ್ದಳು. ಅವಳ ಇತ್ತೀಚಿನ ಸೃಷ್ಟಿ ಸುಂದರವಾದ, ಚಿಕ್ಕ ಹೂದಾನಿ, ಆರ್ವಾದ ಹೂವುಗಳಿಂದ ಚಿತ್ರಿಸಲ್ಪಟ್ಟಿದೆ. ಅದನ್ನು ಅವಳು ತನ್ನ ತೋಟದ ಗೋಡೆಯ ಮೇಲೆ ಎಚ್ಚರಿಕೆಯಿಂದ ಇರಿಸಿದ್ದಳು. ಅವಳು ಹಲವು ದಿನಗಳವರೆಗೆ ಅದರ ಮೇಲೆ ಕೆಲಸ ಮಾಡಿದ್ದಳು, ತನ್ನೆಲ್ಲ ಪ್ರೀತಿಯನ್ನು ಅದರ ಸೂಕ್ಷ್ಮ ರೂಪಕ್ಕೆ ಸುರಿದಿದ್ದಳು. ಅದಕ್ಕಾಗಿ ಅವಳು ಅದನ್ನು ಪೋಷಿಸುತ್ತಿದ್ದಳು. ಒಂದು ಬಿಸಿಲಿನ ಮಧ್ಯಾಹ್ನ ಅವಳ ಸ್ನೇಹಿತ ಲಿಯೋ ಆಡಲು ಬಂದನು, ಶಕ್ತಿ ಮತ್ತು ಗದ್ದಲದ ನಗುವಿನಿಂದ ತುಂಬಿದ್ದನು. ಅವರು ಮಾಯಾಳ ತರಕಾರಿ ತೋಟಗಳ ನಡುವೆ ಮೃದುವಾದ ಚೆಂಡಿನೊಂದಿಗೆ ಮೋಜಿನ ಕ್ಯಾಚ್ ಆಟವನ್ನು ಆಡುತ್ತಿದ್ದರು. ಇದ್ದಕ್ಕಿದ್ದಂತೆ ಲಿಯೋ ಚೆಂಡನ್ನು ತುಂಬಾ ಗಟ್ಟಿಯಾಗಿ ಎಸೆದನು ಮತ್ತು ಅದು ಮಾರ್ಗದಿಂದ ವಿಚಲನಗೊಂಡು ಮಾಯಾಳ ಪ್ರೀತಿಯ ಹೂದಾನಿಗೆ ಬಡಿಯಿತು. ಮಡಕೆ ನೆಲದ ಮೇಲೆ ಚೂರುಚೂರಾಯಿತು ಮತ್ತು ಮಾಯಾ ಉಸಿರು ಬಿಟ್ಟಳು, ಅವಳ ಹೃದಯ ದುಃಖದಿಂದ ಮುಳುಗಿತು. ಲಿಯೋ ತಕ್ಷಣ ಓಡಿಬಂದನು. ಅಯ್ಯೋ ಇಲ್ಲ, ಮಾಯಾ, ನನಗೆ ತುಂಬಾ ಕ್ಷಮಿಸಿ, ನಾನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ ಎಂದು ನಿಜವಾಗಿಯೂ ಅಸಮಾಧಾನಗೊಂಡಂತೆ ಉದ್ಗರಿಸಿದನು. Maya broken pieces, then at Leo, who quickly picked up the ball and started bouncing it again, almost hitting a small terracotta bird bath. She felt a knot in her stomach. His quick "sorry" didn't quite feel right. Later, while sharing some delicious vegetarian mango lassi and homemade spinach pakoras with her wise grandma Lily, Maya recounted the incident. She explained how Leo said sorry, but then seemed to forget his carelessness so quickly. ಅಜ್ಜಿ ಲಿಲಿ ಸೌಮ್ಯವಾದ ನಗುವಿನೊಂದಿಗೆ ಕೇಳಿದಳು, ಮಾಯಾಳ ಕೈಯನ್ನು ಸವರಿದಳು. ಬದಲಾವಣೆಯಿಲ್ಲದ ಕ್ಷಮೆ ಮರಳಿನಲ್ಲಿ ಬರೆದ ಭರವಸೆಯಂತೆ ಸುಲಭವಾಗಿ ಕೊಚ್ಚಿ ಹೋಗುತ್ತದೆ, ನನ್ನ ಪ್ರಿಯತಮೆ, ಅವಳು ನಿಧಾನವಾಗಿ ವಿವರಿಸಿದಳು. ನಿಜವಾದ ದುಃಖವೆಂದರೆ ಕೇವಲ ಪದಗಳನ್ನು ಹೇಳುವುದಲ್ಲ, ಅದರರ್ಥ ನೀವು ಉಂಟುಮಾಡಿದ ನೋವನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಅದನ್ನು ಪುನರಾವರ್ತಿಸುವುದಿಲ್ಲ ಎಂದು ತೋರಿಸುವುದು. ಲಿಯೋನ ಅತಿಯಾದ ಕ್ಷಮೆಯಿಂದ ತಾನು ಕುಶಲತೆಗೆ ಒಳಗಾಗಿದ್ದೇನೆ ಎಂದು ಮಾಯಾ ತಲೆಯಾಡಿಸಿದಳು, ನಿಜವಾಗಿ ಕೇಳಿಸಿಲ್ಲ. ಮರುದಿನ ಲಿಯೋ ಹಿಂತಿರುಗಿದನು, ಸರಿಯಾಗಿ ಕ್ಷಮೆಯಾಚಿಸಲು ಉತ್ಸುಕನಾಗಿದ್ದನು. ಮಾಯಾ, ನಿಮ್ಮ ಹೂದಾನಿಯ ಬಗ್ಗೆ ನನಗೆ ನಿಜವಾಗಿಯೂ, ನಿಜವಾಗಿಯೂ ಕ್ಷಮೆಯಿದೆ, ಈ ಬಾರಿ ಪ್ರಾಮಾಣಿಕವಾಗಿ ಕಾಣುತ್ತಿದ್ದನು. ಆದಾಗ್ಯೂ, ಅವರು ಅವಳ ತೋಟದ ಪಕ್ಕದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ, ಅವನು ಅಜಾಗರೂಕತೆಯಿಂದ ಒಂದು ಕಲ್ಲನ್ನು ಒದ್ದನು, ಅದು ಸಣ್ಣ ಕುಂಡದಲ್ಲಿರುವ ತುಳಸಿ ಗಿಡವನ್ನು ಬಹುತೇಕ ಉರುಳಿಸಿತು. ಮಾಯಾ ನಿಟ್ಟುಸಿರು ಬಿಟ್ಟಳು. ಅವನ ಕ್ರಿಯೆಗಳು ಬದಲಾಗದಿದ್ದರೆ ಅವನ ಕ್ಷಮೆ ಕೇವಲ ಪದಗಳಾಗಿ ಉಳಿಯುತ್ತದೆ. ಅಜ್ಜಿ ಲಿಲಿ ಇದನ್ನು ನೋಡಿ ಲಿಯೋ ಜೊತೆ ನಿಧಾನವಾಗಿ ಮಾತನಾಡಲು ನಿರ್ಧರಿಸಿದಳು. ಲಿಯೋ, ಅವಳು ಪ್ರಾರಂಭಿಸಿದಳು, ನಾವು ಕ್ಷಮೆಯಾಚಿಸುವಾಗ ಅದು ಕೇವಲ ಪದಗಳ ಬಗ್ಗೆ ಅಲ್ಲ. ನಾವು ಸಮಸ್ಯೆಯನ್ನು ಅರ್ಥಮಾಡಿಕೊಂಡಿದ್ದೇವೆ ಮತ್ತು ಮುಂದಿನ ಬಾರಿ ಹೆಚ್ಚು ಜಾಗರೂಕರಾಗಿರುತ್ತೇವೆ ಎಂದು ನಮ್ಮ ಕಾರ್ಯಗಳ ಮೂಲಕ ತೋರಿಸುವುದು ಮುಖ್ಯ. ನಿಜವಾದ ಕ್ಷಮೆಗಳು ವಿಭಿನ್ನವಾಗಿ ವರ್ತಿಸುವ ಬದ್ಧತೆಯೊಂದಿಗೆ ಬರುತ್ತವೆ, ಇದರಿಂದ ನೋವಿನ ವಿಷಯ ಮತ್ತೆ ಸಂಭವಿಸುವುದಿಲ್ಲ ಎಂದು ಅವಳು ವಿವರಿಸಿದಳು.
ಲಿಯೋಗೆ ಕೊನೆಗೂ ಅರ್ಥವಾಯಿತು. ಅವನ ಕಣ್ಣುಗಳು ವಿಸ್ತಾರವಾದವು. ಅವನು ಹಿಂದೆ ತನ್ನ ಕಾರ್ಯಗಳ ಆಳವನ್ನು ಅಥವಾ ನಿಜವಾದ ಬದ್ಧತೆಯ ಅರ್ಥವನ್ನು ನಿಜವಾಗಿಯೂ ಅರ್ಥಮಾಡಿಕೊಂಡಿರಲಿಲ್ಲ. ನನಗೆ ಈಗ ಅರ್ಥವಾಗಿದೆ, ಅಜ್ಜಿ ಲಿಲಿ, ಅವನು ಶಾಂತ ಮತ್ತು ಚಿಂತನಶೀಲ ಧ್ವನಿಯಲ್ಲಿ ಹೇಳಿದನು. ನಾನು ಮಾಯಾಗೆ ನಿಜವಾಗಿಯೂ ನೋವುಂಟು ಮಾಡಿದೆ ಮತ್ತು ಕೇವಲ ಕ್ಷಮಿಸಿ ಎಂದು ಹೇಳುವುದು ಸಾಕಾಗುವುದಿಲ್ಲ. ನಾನು ಕಲಿತಿದ್ದೇನೆ ಎಂದು ಅವಳಿಗೆ ತೋರಿಸಬೇಕು. ಅವನು ಮಾಯಾಳ ಕಡೆಗೆ ನೋಡಿದನು. ಅವನ ಕಣ್ಣುಗಳಲ್ಲಿ ನಿಜವಾದ ತಿಳುವಳಿಕೆ ಹೊಳೆಯಿತು. ಆ ಮಧ್ಯಾಹ್ನ ಲಿಯೋ ಕೇವಲ ಕ್ಷಮೆ ಕೇಳಲಿಲ್ಲ. ಅವನು ಕಾರ್ಯಪ್ರವೃತ್ತನಾದನು. ಅವನು ಮಾಯಾ ತನ್ನ ಹೂದಾನಿಯ ಎಲ್ಲಾ ಒಡೆದ ತುಂಡುಗಳನ್ನು ಸಂಗ್ರಹಿಸಲು ಎಚ್ಚರಿಕೆಯಿಂದ ಸಹಾಯ ಮಾಡಿದನು. ಅದನ್ನು ಮತ್ತೆ ಜೋಡಿಸಲು ಬಲವಾದ ಅಂಟು ಕಂಡುಹಿಡಿಯಲು ಸಹಾಯ ಮಾಡುವ ಪ್ರಸ್ತಾಪವನ್ನು ಮಾಡಿದನು. ಅವನು ತನ್ನ ಸ್ವಂತ ತೋಟದಿಂದ ಸುಂದರವಾದ, ಚಿಕ್ಕ ಕುಂಡದಲ್ಲಿರುವ ಚೆಂಡು ಹೂವಿನ ಗಿಡವನ್ನು ಶಾಂತಿ ಪ್ರಸ್ತಾಪವಾಗಿ ಅವಳಿಗೆ ತಂದನು. ಅವನು ತನ್ನ ತೋಟದಲ್ಲಿ ಆಡುವಾಗ, ವಿಶೇಷವಾಗಿ ತನ್ನ ಅಮೂಲ್ಯ ಸೃಷ್ಟಿಗಳ ಬಳಿ ಯಾವಾಗಲೂ ಹೆಚ್ಚು ಜಾಗರೂಕರಾಗಿರುತ್ತೇನೆ ಎಂದು ಭರವಸೆ ನೀಡಿದನು. ಮಾಯಾ ಲಿಯೋನ ವರ್ತನೆಯಲ್ಲಿ ನಿಜವಾದ ಬದಲಾವಣೆಯನ್ನು ಕಂಡಳು ಮತ್ತು ಅವಳ ಹೃದಯ ಬೆಚ್ಚಗಾಯಿತು. ಅವರ ಸ್ನೇಹವು ಎಂದಿಗಿಂತಲೂ ಬಲವಾಗಿ ಭಾವಿಸಿತು, ನಿಜವಾದ ತಿಳುವಳಿಕೆ ಮತ್ತು ಗೌರವದ ಅಡಿಪಾಯದ ಮೇಲೆ ನಿರ್ಮಿಸಲಾಯಿತು. ನಿಜವಾದ ಕ್ಷಮೆಗಳು ಶಕ್ತಿಯುತವಾಗಿವೆ ಎಂದು ಅವಳು ತಿಳಿದಿದ್ದಳು, ಏಕೆಂದರೆ ಅವು ಉತ್ತಮವಾಗಿ ಕಾರ್ಯನಿರ್ವಹಿಸುವ ಭರವಸೆಯೊಂದಿಗೆ ಬರುತ್ತವೆ, ಕೇವಲ ಖಾಲಿ ಪದಗಳೊಂದಿಗೆ ಅಲ್ಲ. ಈ ಅನುಭವವು ಅವರಿಬ್ಬರಿಗೂ ನಿಜವಾದ ಕ್ಷಮೆಯೆಂದರೆ ಬದ್ಧತೆ ಎಂದು ಕಲಿಸಿತು. ನೆನಪಿಡಿ, ಕ್ಷಮೆ ಒಂದು ಸೇತುವೆ, ಕೇವಲ ಒಂದು ಪದವಲ್ಲ. ಇದು ನೀವು ಬದಲಾಯಿಸಲು, ನಿಮ್ಮ ತಪ್ಪುಗಳಿಂದ ಕಲಿಯಲು ಮತ್ತು ವಿಷಯಗಳನ್ನು ನಿಜವಾಗಿಯೂ ಸರಿಪಡಿಸಲು ಸಾಕಷ್ಟು ಕಾಳಜಿ ವಹಿಸುತ್ತೀರಿ ಎಂದು ತೋರಿಸುತ್ತದೆ. ನೀವು ಕ್ಷಮೆಯಾಚಿಸುವಾಗ, ನಿಮ್ಮ ಕಾರ್ಯಗಳು ನಿಮ್ಮ ಮಾತುಗಳಿಗಿಂತ ಜೋರಾಗಿ ಮಾತನಾಡಲಿ, ಉತ್ತಮ ಹಾದಿಯನ್ನು ಭರವಸೆ ನೀಡಲಿ. ಈ ಕಥೆಯು ನಿಮ್ಮ ಹೃದಯವನ್ನು ಸ್ಪರ್ಶಿಸಿದರೆ, KannadaRepoಗೆ ಚಂದಾದಾರರಾಗಲು ಖಚಿತಪಡಿಸಿಕೊಳ್ಳಿ. ಈ ವಿಡಿಯೋವನ್ನು ಇಷ್ಟಪಡಲು ಮತ್ತು ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಮರೆಯಬೇಡಿ.